ಹಾಯ್ ಗೈಸ್, ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ ನಂತರ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡ್ರೆ ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದ್ರು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಹೌದು ಗೈಸ್, ಕಿಚ್ಚರವರು ಎಲ್ಲರ ಮೇಲೆ ತುಂಬ ಗರಂ ಆಗಿದ್ದಾರೆ ಅಂತ ಹೇಳ್ಬೋದು. ಹೌದು ಗೈಸ್, ಕಿಚ್ಚರವರು ಬಂದಾದ ಕೂಡಲೇ ಎಲ್ಲರೂ ಕೂಡ ಬೈದು ಬೆಂಡೆತ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದು ಏನು ಅಂತಂದರೆ, ಈ ಒಂದು ಸ್ಟೇಜ್ನಲ್ಲಿ ಲಾಸ್ಟ್ ಅಂದರೆ ನಾನು ಒಳಗಡೆ ಕಳಿಸ್ಬೇಕಿದ್ರೆ ಹನ್ನೆರಡು ಜನನ ಒಂಟಿಯಾಗಿ ಕಳಿಸಿದ್ರು, ಜಂಟಿಗೂರು ಲಾಯಕ್ಕಿಲ್ಲ ಅಂತ. ಸೊ ಇಡೀ ವಾರ ನೋಡಿದ್ಮೇಲೆ ನನಗೆ ಅರ್ಥ ಆಯಿತು, ಅವರು ಪಕ್ಕಾ ಡಿಸಿಷನ್ ಮಾಡಿದ್ದಾರೆ ಇಲ್ಲಿ ಬಂದಿರೋಂಥ ಆಡಿಯನ್ಸ್. ಅದೇ ರೀತಿ ನೀವು ಲಾಯಕ್ಕೇ ಇಲ್ಲ ಅಂತ ಬೈದು ಬೆಂಡೆತ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಂತೂ ಗಿಲ್ಲಿಗೂ ಕೂಡ ಸ್ವಲ್ಪ ಬೆಂಡೆತ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಸ್ವಲ್ಪ ಸೀರಿಯಸ್ನೆಸ್ ಇಲ್ಲ, ಏನೇ ಒಂದು ವಿಚಾರ ಮಾತಾಡಬೇಕಿದ್ರು ಕೂಡ ತುಂಬಾ ಖುಷಿಯಾಗಿ ತಮಾಷೆಯಾಗಿ ಇದ್ದಾರೆ ಅಂತ ಅದಕ್ಕೂ ಕೂಡ ಬೆಂಡೆತ್ತಾ ಇದ್ದಾರೆ. ಇದೆಲ್ಲ ನೋಡಿದಂಥ ಮನೆ ಮಂದಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ನಂತರ ಕಿಚ್ಚರವರು ಹೇಳ್ತಾ ಇದ್ದಾರೆ, ಯಾವುದೇ ಒಂದು ಟಾಸ್ಕ್ ಆಡಬೇಕಿದ್ರೆ ಐಡಿಯಾ ಉಪಯೋಗಿಸಿದ್ರ, ಸ್ಟ್ರಾಟಜಿ ಇತ್ತ, ತಲೆನೇ ಉಪಯೋಗಿಸ್ಲಿಲ್ಲ, ಸುಮ್ಮನೆ ಏನೋ ಒಂದು biggboss ಕೊಟ್ಟಿರುವಂಥ ಟಾಸ್ಕ್ ಆಡಬೇಕು, ಆಡಿದ್ರಿ ಅಷ್ಟೇ. ಅಂದರೆ ಯಾಕೆ ಅಂತ ಅಂದರೆ biggboss ಕೊಟ್ಟಿರುವಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಟಾಸ್ಕ್ ಯಾವ ರೀತಿ ಆಡೋದು ಯಾವುದನ್ನೂ ಕೂಡ ಅರ್ಥ ಮಾಡ್ಕೊಳ್ತಾರೆ, ಡೈರೆಕ್ಟಾಗಿ ಹೋಗಿ ಟಾಸ್ಕ್ನ ಆಡಿ ಈ ರೀತಿ ಎಡ್ವರ್ಟ್ ಮಾಡ್ಕೊಂಡ್ರಿ ಅಂತೆಲ್ಲ ಬೈತಾ ಇದ್ದಾರೆ. ನಂತರ ಈ ವಾರದ ಕಿಚ್ಚನ ಚಪ್ಪಾಳೆ ಏನಿದೆ, ಆ ಒಂದು ಚಪ್ಪಾಳೆನ ಯಾರಿಗೂ ಕೂಡ ಈ ಕಿಚ್ಚನ ಚಪ್ಪಾಳೆನ ಕೊಟ್ಟಿಲ್ಲ. ಸೊ ಈ ಒಂದು ಚಪ್ಪಾಳೆ ಯಾರಿಗೆ ಸಿಗಬೇಕು ಅಂತ ಅನಿಸುತ್ತೆ ನಿಮ್ಮ ಪ್ರಕಾರ ಹೇಳಿ. ನನ್ನ ಪ್ರಕಾರ ಈ ಒಂದು ಚಪ್ಪಾಳೆ ಮಲ್ಲವನಿಗೆ ಸಿಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನಂತರ ಕಿಚ್ಚರವರು ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿ ಅರ್ಧ ಜನ ಇದ್ದೀರಾ ಏನಿದ್ದೀರಾ, ಈ ಅರ್ಧ ಜನನ ರೀಪ್ಲೇಸ್ಮೆಂಟ್ಗೆ ಈಗಲೂ ಕೂಡ ಹೊರ್ಗಡೆ ಜನ ರೆಡಿ ಇದ್ದಾರೆ ಅಂತ ಒಂದು ಹಿಂಟ್ನ ಕೊಡ್ತಾ ಇದ್ದಾರೆ. ನಂತರ ಅವ್ರು ಹೇಳ್ತಾ ಇದ್ದಾರೆ, ಎಲ್ಲ ಸೀಸನ್ನು ಒಂದಾದರೆ, ಅಂದರೆ one to twelve eleven season ಒಂದಾದರೆ, ಈ ಸೀಸನ್ ನನ್ನ ಮಗನ ಬೇರೆ, ನಾನು ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ಆ ರೀತಿ ಟ್ವಿಸ್ಟ್ ಆ್ಯಂಡ್ ಟರ್ನ್ ಎಲ್ಲ ಕೂಡ ಇದ್ದಾವೆ. ಸೊ ಹೋಯ್ತಾ ಹೋಯ್ತಾ ನಿಮ್ಗೆ ಇನ್ನೂ ಕೂಡ ಮಾರಿ ಹಬ್ಬ ಇದ್ದಾವೆ. ಯಾಕೆಂದರೆ ನಿಮಗೆ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಖತ್ತಿದ್ದಾವೆ, ನಿಮಗೆ ತಲೆ ಕೆಟ್ಟೋಗುತ್ತೆ. ಆ ರೀತಿ ಈ ಒಂದು ಸೀಸನ್ ಎಕ್ಸ್ಪೆಕ್ಟೇ ಮಾಡೋದಕ್ಕಾಗೋದಿಲ್ಲ, ಆ ರೀತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ಬರ್ತಾ ಇರುತ್ತೆ ಅಂತ ಎಲ್ಲರೂ ಕೂಡ ಒಂದು ರೀತಿ ಬುದ್ಧಿವಾದನೂ ಹೇಳ್ತಾ ಇದ್ದಾರೆ ಮತ್ತು ಬೈದಿ ಬೆಂಡೆತ್ತಾ ಇದ್ದಾರೆ ಅಂತ ಹೇಳ್ಬೋದು. ಮನೆ ಮಂದಿ ಎಲ್ಲಿ ತಪ್ಪು ಮಾಡ್ತಾ ಇದ್ದಾರೆ, ಎಲ್ಲಿ ಸರಿ ಮಾಡ್ಕೋಬೇಕು ಎಲ್ಲನೂ ಕೂಡ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಇವತ್ತಿನ ಒಂದು ಪಂಚಾಯಿತಿ ತುಂಬಾ ಸಖತ್ತಾಗಿದೆ. ಮೊದಲನೇ ಪಂಚಾಯತಿಲಿ ಎಲ್ಲರೂ ಕೂಡ ಒಂದು ರೀತಿ ಬೈದಿ ಬೆಂಡೆತ್ತಾ ಇದ್ದಾರೆ. ಓಕೆ ಗೈಸ್, ಇದು ಈ ಒಂದು ಅಪ್ಡೇಟ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.